Hassan ಜಿಲ್ಲೆ ಅರಸೀಕೆರೆ ತಾಲೂಕು ಹಾರನಹಳ್ಳಿ ಕೋಡಿ ಮಠದ ಉತ್ತರಾಧಿಕಾರಿಗಳಾದ ಪೂಜ್ಯ ಚೇತನ್ ದೇವರು ಇವರಿಂದ ಮಾಡಾಳು ಗ್ರಾಮದಲ್ಲಿ ನೂತನ ಸ್ವರ್ಣ ಗೌರಮ್ಮ ನವರವನ್ನ ಪ್ರತಿಷ್ಠಾಪಿಸಲು ನೂತನ ದೇವಾಲಯವನ್ನ ಉದ್ಘಾಟಿಸಿದರು. ಅರಸೀಕೆರೆ ತಾಲೂಕು ಕನ್ಕಟ್ಟೆ ಹೋಬಳಿಯ ಮೂಲ ಸ್ವರ್ಣ ಗೌರಮ್ಮನವರ ದೇವಾಲಯದ ಪೂಜೆಯನ್ನ ನೆರವೇರಿಸಿದರು. ಮಾಡಾಳು ಮೂಲ ಗೌರಮ್ಮನವರ ಪ್ರತಿಷ್ಠಾಪಿಸಲು ನೂತನ ದೇವಾಲಯ ಉದ್ಘಾಟನಾ ಕಾರ್ಯಕ್ರಮ, ನಾನಾ ರೀತಿ ಪೂಜಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಸ್ವರ್ಣ ಗೌರಮ್ಮ ಟ್ರಸ್ಟಿನ ಗೌರವಾಧ್ಯಕ್ಷರಾದಂತಹ ಮಾಡಾಳು ಶಿವಲಿಂಗಪ್ಪ, ಅಧ್ಯಕ್ಷರು ನಟರಾಜ್, ಕಾರ್ಯದರ್ಶಿ ಹಾಗೂ ಉಪಾಧ್ಯಕ್ಷರು ಸರ್ವ ಸದಸ್ಯರುಗಳಾದ ಮಲ್ಲಿಕಾರ್ಜುನ್, ಮಾಡಾಳು ಗ್ರಾಮದ ಮುಖಂಡರುಗಳಾದ ಶಿವಣ್ಣ, ಮರಳೇಗೌಡ, ಅಶೋಕ್, ನಂದನ್, ಸಂತೋಷ್, ದಲಿತ ಸಂಘಟನೆ ಮುಖಂಡರಾದ ಸೋಮಶೇಖರ್, ದಾಸಪ್ಪ ಟಿ, ಚಂದ್ರಪ್ಪ ಇನ್ನಿತರರ ಭಕ್ತಾದಿಗಳು, ಊರಿನ ಗ್ರಾಮಸ್ಥರು, ರೈತ ಬಾಂಧವರು, ಸಾರ್ವಜನಿಕ ಬಂಧುಗಳು, ಇನ್ನಿತರ ಸಂಘಟನೆಗಳು ಮುಖಂಡರು, ಸ್ಥಳೀಯ ಗ್ರಾಮಸ್ಥರು ಇನ್ನಿತರರು ಉಪಸ್ಥಿತರಿದ್ದರು.
ಓಂ ಜಯಮಂಗಳ ಜಯ ನಮಃ ಪಾರ್ವತಿಪತೆ ಹರ ಹರ ಮಹಾದೇವ. ಸ್ವರ್ಣ ಗೌರಿ ಮಾತಾ ಕೇ ಜೈ, ಸ್ವರ್ಣ ಗೌರಿ ಮಾತಾ ಕೇ ಜೈ, ಶಿವಲಿಂಗೇಶ್ವರ ಗುರುದೇವತಾ ಕೇ ಜೈ. ಜಯಮಂಗಳ ಜಯ ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ.
ಜೈ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ್.
ಎಣ್ಣೆ ಹಚ್ಚಿದಿರ, ಕರ್ಪೂರ ಹಚ್ಚಿ.
ಅದು ಕೈ ಮುರಿದೋಗಿರೋದು ಬರಲ್ಲ, ಊಟ ಮಾಡೋಕೆ ಬರಲ್ಲ ಸರಿಯಾಗಿ.
ಗೊತ್ತು. ಇಷ್ಟಲಿಂಗದೇವತಾ ನಮೋ ನಮಃ. ಷೋಡಶೋಪಚಾರ ಪೂಜಾ ಆರಾಧನಂ ಭವೇಯಹಂ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಶಿರಸಾ ಪ್ರದಕ್ಷಿಣ ನಮಸ್ಕಾರಂ ಚ ಕರೋಮಿ.
ಕೋಡಿ ಮಠದಲ್ಲಿ ಶಿವಲೋಕದಿಂದ ಒಮ್ಮೆ ಶಿವನು ಜಂಗಮನಾಗಿ ಶಿವಲಿಂಗನಾಗಿ ಧರೆಯಲ್ಲಿ ಶಿವತತ್ವ ಸಾರಲು ಗುರುವಾಗಿ ನೆಲೆ ನಿಂತ ಗುರುಕೋಡಿ ಮಠದಲ್ಲಿ ಹುಲಿಯ ಚರ್ಮಕ್ಕೆ ಬದಲು ಕಾವಿಯ ಧರಿಸಿದ, ಕೈಯಲ್ಲಿ ಶೂಲವ ಎತ್ತವ ಮಾಡಿದ, ಅಲ್ಲಮನಂತೆ ಧರೆಗಿಳಿದ, ಮೂಡನಡವಿಯಂತೆ ತಾವೆಳಕಾದ ಶೂನ್ಯವೆಂಗಿರೆಂದು ಜಗದೊಳು ಸಾರಲು ಶಿವಲಿಂಗ ರೂಪದಿ ಇಹ ಬಂದ. ಶಿವಲೋಕದಿಂದ ಒಮ್ಮೆ ಶಿವನು ಜಂಗಮನಾಗಿ ಶಿವಲಿಂಗನಾಗಿ ಧರೆಯಲ್ಲಿ ಶಿವತತ್ವ ಸಾರಲು ಗುರುವಾಗಿ ನೆಲೆ ನಿಂತ ಗುರುಕೋಡಿ ಮಠದಲ್ಲಿ ಶಿವಲಿಂಗ ರೂಪದಿ ಶಿವನು ಬಂದಿದೆ ಮುಡಿಯೋಳು
SLN Yogesh, KTV news, Arasikere.